ಮಧು, ಕಾಡಿನಲ್ಲೇ ಬಟ್ಟೆ ಬದಲಿಸಿದ್ದೆ, ಬೆಟ್ಟ-ಗುಡ್ಡಗಳ ಮೇಲೆ ಮಲಗಿದ್ದೆ. ಆ ದಿನಗಳನ್ನು ನೆನೆದ ರವಿಚಂದ್ರನ್ ನಾಯಕಿ ಮಧು ಹೇಳಿದ್ದೇನು? ತಮಿಳು ಸಿನಿಮಾ ಶೂಟಿಂಗ್ ವೇಳೆ ಬೆಟ್ಟಗುಡ್ಡಗಳ ನಡುವೆ ಕೆಳಗೆ ಕೂತು ಬಟ್ಟೆ ಧರಿಸುವಂತ ಪರಿಸ್ಥಿತಿ ಎದುರಿಸಿದ್ದೇನೆ. ಅದು ತುಂಬಾ ಮುಜುಗರಕ್ಕೊಳಪಡಿಸುತ್ತಿತ್ತು ಎಂದು ನಟಿ ಮಧು ಹೇಳಿದ್ದಾರೆ. ರೋಜಾ ನಟಿ ಮಧು ಕಮ್ ಬ್ಯಾಕ್ ಮಾಡಿದ್ದಾರೆ. ಕೆಲ ಕಾಲ ಬಣ್ಣದ ಲೋಕಕ್ಕೆ ಬ್ರೇಕ್ ಹಾಕಿದ್ದ ನಟಿ ಮಧು ಈಗ ಕಮ್ ಬ್ಯಾಕ್ ಆಗಿದ್ದು ಸಿನಿ ಪಯಣದ ಬಗ್ಗೆ ಹಂಚಿಕೊಂಡಿದ್ದಾರೆ. ಇತ್ತೀಚೆಗಿನ ಸಿನಿಮಾಗಳ ಬಗ್ಗೆ ಮಾತನಾಡಿದ ನಟಿ ಮಧು, ಬಾಲಿವುಡ್ ನಟಿ ಕಂಗನಾ ರಣಾವತ್ ಅಭಿನಯದ ತಲೈವಿ ಮತ್ತು ಸಮಂತಾ ರುತ್ ಪ್ರಭು ನಟನೆಯ ಶಾಕುಂತಲಂ ಸಿನಿಪ್ರಿಯರ ಗಮನ ಸೆಳೆದಿರುವ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ತೊಂಬತ್ತರ ದಶಕದ ಸಿನಿಮಾಗಳಲ್ಲಿ ಟಾಪ್ ಹೀರೋಯಿನ್ ಆಗಿ ಗುರುತಿಸಿಕೊಂಡಿದ್ದ ಮಧು ಅವರು ಬಾಲಿವುಡ್, ಕಾಲಿವುಡ್, ಟಾಲಿವುಡ್ನಲ್ಲಿ ಮಿಂಚಿದ್ದರು. ಅಂದಿನ ಬಣ್ಣದ ಲೋಕಕ್ಕೂ ಪ್ರಸ್ತುತ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಅಣ್ಣಯ್ಯ ಸಿನಿಮಾ ನಟಿ ಮಧು ಹೋಲಿಕೆ ಮಾಡುತ್ತಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಓಪನ್ ಸ್ಪೇಸ್ನಲ್ಲೇ ಬಟ್ಟೆ ಬದಲಿಸುತ್ತಿದ್ವಿ. ಮಧು ಅವರು ಹೀರೋಯಿನ್ ಆಗಿ ವೃತ್ತಿ ಜೀವನ ಪ್ರಾರಂಭಿಸಿದಾಗ ಇಂಡಸ್ಟ್ರಿಯಲ್ಲಿ ಬಟ್ಟೆ ಬದಲಿಸಿಕೊಳ್ಳಲು, ಶೌಚಾಲಯಕ್ಕೆ ಹೋಗಲು ಸಹ ಕಿರಿಕಿರಿ ಅನುಭವಿಸಿದ್ದರು. ಮೂಲ ಸೌಕರ್ಯಗಳ ಕೊರತೆಯಿಂದ ಹಲವು ಬಾರಿ ತೆರೆದ ಸ್ಥಳಗಳಲ್ಲಿ ಬಟ್ಟೆ ಬದಲಿಸುವಂತಹ ಪರಿಸ್ಥಿತಿ ಸಹ ಇತ್ತು. ಈಗಿರುವಂತಹ ಮೂಲಸೌಕರ್ಯ, ವ್ಯಾನಿಟಿ ವ್ಯಾನ್ ಯಾವುದೇ ಸೌಲಭ್ಯಗಳು ಇರಲಿಲ್ಲ ಎಂದು ಆ ದಿನಗಳ ಬಗ್ಗೆ ನೆನಪು ಮಾಡಿಕೊಂಡರು. ಬೆಟ್ಟಗುಡ್ಡಗಳ ನಡುವೆ ಕೆಳಗೆ ಕೂತು ಬಟ್ಟೆ ಬದಲಿಸಿದ್ದೆ. ಇಂಡಿಯನ್ ಎಕ್ಸ್ಪ್ರೆಸ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಮಧು, ಆ ದಿನಗಳು ವಾಸ್ತವ ಅತ್ಯಂತ ಕಷ್ಟಕರವಾದ ಸಮಯಗಳಲ್ಲಿ ಒಂದಾಗಿತ್ತು. ಕೊಲಾಚಿ ಕೆಂಪು ಗುಹೆಗಳಲ್ಲಿ ತಮಿಳು ಸಿನಿಮಾ ಶೂಟಿಂಗ್ ವೇಳೆ ಬೆಟ್ಟಗುಡ್ಡಗಳ ನಡುವೆ ಕೆಳಗೆ ಕೂತು ಬಟ್ಟೆ ಧರಿಸುವಂತ ಪರಿಸ್ಥಿತಿ ಎದುರಿಸಿದ್ದೇನೆ. ಅದು ತುಂಬಾ ಮುಜುಗರಕ್ಕೊಳಪಡಿಸುತ್ತಿತ್ತು. ಬಿಸಿಲಿನಲ್ಲಿ ಡ್ಯಾನ್ಸ್ ಮಾಡಲು ಬಳಸುತ್ತಿದ್ದ ಬಟ್ಟೆಗಳು ಮತ್ತೆ ಅದನ್ನು ಬದಲಿಸಿಕೊಳ್ಳಲು ಹೊರಗಿನ ಸ್ಥಳಗಳಲ್ಲೇ ಎಲ್ಲ ಮಾಡಬೇಕಿತ್ತು. ಯಾರು ನೋಡುತ್ತಾರೋ ಎಂಬ ಆತಂಕದಲ್ಲಿ ಇರಬೇಕಿತ್ತು. ಆಗೆಲ್ಲ ತುಂಬಾ ಕಷ್ಟಕರವಾಗಿತ್ತು ಎಂದು ಹೇಳಿದ್ದಾರೆ. ಬಂಡೆಗಳ ಮೇಲೆ ಮಲಗಿದ್ದೆ. ಮಧು ಮಣಿರತ್ನಂ ಅವರ ತಮಿಳು ಐಕಾನಿಕ್ ಚಿತ್ರ ಇರುವರ್ ಶೂಟಿಂಗ್ ವೇಳೆ ಆದ ಅನುಭವಗಳನ್ನು ಸಹ ಮಧು ಹಂಚಿಕೊಂಡಿದ್ದಾರೆ. ತಮಿಳುನಾಡಿನ ದೂರದ ಸ್ಥಳದಲ್ಲಿ ಚಿತ್ರೀಕರಣ ನಡೆಸುತ್ತಿದ್ದರಿಂದ ವಿಶ್ರಾಂತಿ ಪಡೆಯಲು ಸ್ಥಳವಿರಲಿಲ್ಲ. ಅಂತಹ ಸಮಯದಲ್ಲಿ ಅಲ್ಲಿದ್ದ ಬಂಡೆಗಳ ಮೇಲೆ ಮಲಗುತ್ತಿದ್ದೆ ಎಂದು ಹೇಳಿಕೊಂಡಿದ್ದಾರೆ. ಈಗ ಅದೆಲ್ಲ ನಡೆಯುವುದಿಲ್ಲ. ಮೇಕಪ್ ವ್ಯಾನ್ ಬೇಕು, ಇದರಿಂದ ಗೌಪ್ಯತೆಯನ್ನು ಪಡೆಯಬಹುದು. ಒಂದು ಸಾವಿರ ಒಂಬೈನೂರ ತೊಂಬತ್ತೇಳರಲ್ಲಿ ನಾನು ಮಣಿರತ್ನಂ ಸರ್ ಅವರೊಂದಿಗೆ ಇರುವರ್ ಸಿನಿಮಾ ಶೂಟಿಂಗ್ ಮಾಡಲಾಯಿತು.
ಆ ಸ್ಥಳದ ಬಗ್ಗೆ ನಿಖರವಾಗಿ ನನಗೆ ಗೊತ್ತಿಲ್ಲ. ಆದರೆ ನಾನು ಊಟದ ನಂತರ ವಿರಾಮದ ಸಮಯದಲ್ಲಿ ನಾನು ಅಲ್ಲಿ ಬಂಡೆಗಳ ಮೇಲೆ ಮಲಗಿದ್ದೆ. ಆಗ ನನ್ನ ಕಿವಿಗೆ ಇಷ್ಟು ಹಣ ಸಂಪಾದಿಸಿ ಏನು ಪ್ರಯೋಜನ, ಕಲ್ಲಿನ ಮೇಲೆ ಮಲಗುವ ಸ್ಥಿತಿ ಎಂದು ಹೇಳುವುದು ಕೇಳಿಸಿಕೊಂಡಿದ್ದೆ. ಈಗ ನಾವು ಹಾಗೆಲ್ಲ ಹೋಗಬೇಕಾಗಿಲ್ಲ, ಈಗ ಅದೆಲ್ಲ ಆಗಲ್ಲ, ನಟಿಯರಿಗೆ ವಿಶೇಷವಾದ ಸೌಕರ್ಯಗಳಿದೆ. ಆ ದಿನಗಳು ತುಂಬಾ ಕಷ್ಟಕರವಾಗಿತ್ತು ಎಂದಿದ್ದಾರೆ. ಮಧು ಅವರ ಇತ್ತೀಚಿನ ಚಿತ್ರ ಕರ್ಮಂ ಭುಕ್ತಂ ಸದ್ಯ ಥಿಯೇಟರ್ಗಳಲ್ಲಿ ಪ್ರದರ್ಶನ ಆಗುತ್ತಿದೆ. ಈ ದಿನಗಳ ಟಾಪ್ ನಟಿ ಅಂದಿನ ಚಿತ್ರೋದ್ಯಮದಲ್ಲಿ ಇದ್ದ ಕಷ್ಟಕರ ಸನ್ನಿವೇಶಗಳು, ಪ್ರಸ್ತುತದ ಸೌಕರ್ಯಗಳ ಬಗ್ಗೆ ಮಾತನಾಡುತ್ತಾ ತಮ್ಮ ಹಳೆಯ ನೆನಪುಗಳು ಜೊತೆ ಹೊಸ ಬದಲಾವಣೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.